ನೀವು ಸುಮ್ಮನೆ ಕಾನೂನು ತೊಗೊಂಡು ಬಂದು ಬರೋದ್ರಿಂದ ಈ ದ್ವೇಷ ಹೊರಟೋಗಲ್ಲ, ಸುಳ್ಳು ಸುದ್ದಿ ಹೊರಟೋಗೋದಿಲ್ಲ. ಸೊ ಒಂದು ಪ್ರಜಾಸತ್ತಾತ್ಮಕ ಸರ್ಕಾರ ಅಂತ ಹೇಳಿದ್ಮೇಲೆ ಹೊಸ ಕಾನೂನು ತಗೊಂಡು ಬರಬೇಕು ಅಂತ ಹೇಳಿದ್ರೆ ಅದು ಫಸ್ಟ್ ಚರ್ಚೆಗಳಾಗಬೇಕಲ್ವಾ? ದ್ವೇಷ ಭಾಷಣ ಮತ್ತು ಸುಳ್ಳು ಸುದ್ದಿ ಎರಡೂ ಸಹ ಪ್ರಜಾಪ್ರಭುತ್ವಕ್ಕೆ ಒಂದು ಧಕ್ಕೆ ತರ್ತಾ ಇದೆ. ಮತ್ತು ಸಮಾಜದಲ್ಲೂ ಸಹ ತುಂಬ ಒಂದು ಶಾಂತಿನ ಕೆಡಿಸ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋಬೇಕಾಗಿರೋದು ಅಂತ ಎರಡು ಕರಡು ಮಸೂದೆಗಳನ್ನ ತಗೊಂಡು ಬಂದಿದ್ದಾರೆ. ಸರ್ಕಾರ ಇದನ್ನು ಫೈಟ್ ಮಾಡೋಕ್ಕೆ ತೋರಿಸಿರೋ ಇಚ್ಛಾಶಕ್ತಿನ ನಾವು ಸ್ವಾಗತಿಸ್ತೇವೆ. ಆದರೆ ಈ ದ್ವೇಷ ಭಾಷಣ ಮತ್ತು ಸುಳ್ಳು ಸುದ್ದಿನ ಫೈಟ್ ಮಾಡೋಕ್ಕೆ ಹೊಸ ಕಾನೂನೇ ಬೇಕಾ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ ಆಗಿದೆ. ಮೊದಲನೇದಾಗಿ, ಯಾವ ಒಂದು ಸರ್ಕಾರ ತಾನು ಸಂವಿಧಾನ ಪರ ಅಂತ ಹೇಳುತ್ತೋ, ಅದು ಪ್ರಜಾಪ್ರಭುತ್ವದ ಪರ ಅಂತ ಹೇಳುತ್ತೋ, ಯಾಕೆ ಈ ಕರಡುಗಳನ್ನ ಅಫಿಷಿಯಲಾಗಿ ರಿಲೀಸ್ ಮಾಡಿಲ್ಲ ಅನ್ನೋ ಪ್ರಶ್ನೆ ಕೇಳಬೇಕು. ಯಾವುದೋ ಮೀಡಿಯಾಗೆ ಲೀಕ್ ಮಾಡಿದ್ದಾರೆ, ಅದನ್ನೇ ಸಹ ಜನಗರು ಜನರಿಗೂ ಸಿಕ್ಕಿರೋದು. ಯು ಪಿ ಎ ಟೂ ಸರ್ಕಾರ ಇದ್ದಾಗ pre consult pre legislative consultative policy ಅಂತ ತೊಗೊಂಡು ಬಂದಿದ್ರು. ಅಂದರೆ ಯಾವುದೇ ನೀವು ಹೊಸ ಕಾನೂನು ತೊಗೊಂಡು ಬರಬೇಕು ಅಂತ ಹೇಳಿದ್ರೆ ಅದನ್ನು ಫಸ್ಟು ಒಂದು ಕರಡನ್ನು ಪಬ್ಲಿಕ್ಗೆ ರಿಲೀಸ್ ಮಾಡಿ ಪಬ್ಲಿಕ್ಕಿಂದ ಇನ್ಪುಟ್ಸ್ ತೊಗೊಂಡು ಆಮೇಲೆ ಸಹ ಕಾನೂನು ತರಬೇಕು ಅಂತ ಹೇಳಿದ್ರು. ಸೊ ಅವರೇ ತೊಗೊಂಡು ಬಂದಿದ್ದ ಪಾಲಿಸಿನ ಅವರೇ ಯಾಕೆ ಇಲ್ಲಿ ವಯಲೇಟ್ ಮಾಡ್ತಾ ಇದ್ದಾರೆ? ಸೊ ಒಂದು ಪ್ರಜಾಸತ್ತಾತ್ಮಕ ಸರ್ಕಾರ ಅಂತ ಹೇಳಿದ್ಮೇಲೆ ಹೊಸ ಕಾನೂನು ತಗೊಂಡು ಬರಬೇಕು ಅಂತ ಹೇಳಿದ್ರೆ ಅದು ಫಸ್ಟ್ ಚರ್ಚೆಗಳಾಗಬೇಕಲ್ವಾ? ಈ ಎರಡು ಮಸೂದೆಗಳ ಬಗ್ಗೆ, ಈ ಕರಡು ಮಸೂದೆಗಳ ಬಗ್ಗೆ ಚರ್ಚೆಗಳಾಗಿಲ್ಲ ಒಂದು. ಎರಡನೇದು, ದ್ವೇಷ ಭಾಷಣ ಮತ್ತು ಸುಳ್ಳು ಸುದ್ದಿಗೆ ಕಾನೂನಿಗಿಂತ ಒಂದು ಸಾಮಾಜಿಕವಾಗಿ ಸುಮಾರಷ್ಟು ಕ್ರಮಗಳು ತಗೋಬೇಕಾಗತ್ತೆ ಒಂದು. ಎರಡನೇದು, ಆಲ್ರೆಡಿ ಕಾನೂನಿದೆ. ಈಗ ನೋಡಿ, ದ್ವೇಷ ಭಾಷಣ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟು ಶಹೀನ್ ಅಬ್ದುಲ್ಲಾ ಪ್ರಕರಣದಲ್ಲಿ suo motu F I R register ಮಾಡಿ ಅಂತ ಪೊಲೀಸ್ ಇಲಾಖೆಗೆ ಹೇಳಿತ್ತು. ಇಲ್ಲಿ ಎರಡು ವರ್ಷದಿಂದ ಕಾಂಗ್ರೆಸ್ ಸರ್ಕಾರನೇ ಇದೆಯಲ್ಲ, ಯಾಕೆ ಅವ್ರ ಕೆಳಗಡೆ ಪೊಲೀಸವರು ಒಂದು ಸಹ ಸುವಮೋಟೋ ಎಫ್ ಐ ಆರ್ ಮಾಡಿಲ್ಲ? ಕಂಪ್ಲೇಂಟ್ ಫೈಲ್ ಮಾಡೋ ತನಕ ವೆಯ್ಟ್ ಮಾಡ್ತಾರೆ ಒಂದು. ಎರಡನೇದು, ಸುಮಾರು ಹೇಟ್ ಸ್ಪೀಚ್ ಕೇಸ್ಗಳು ಸ್ಟೇ ಆಗ್ತಾ ಇದೆ. ಅದ್ಯಾಕೆ ಸ್ಟೇ ಆಗ್ತಾ ಇದೆ? ಸರ್ಕಾರ ನೋಡಿದ್ಯಾ? ಅದನ್ನು ನೋಡಿಲ್ಲ. ಅಥವಾ ಕೆಲವು ಹೇಟ್ ಸ್ಪೀಚ್ ಕೇಸ್ಗಳು ಕ್ವಾಶ್ ಆಗ್ತಾ ಇದೆ, ಅದು ಯಾಕೆ? ಅದು ಸರ್ಕಾರ ನೋಡಿಲ್ಲ. ಅದೆಲ್ಲ ನೋಡದೆ ಸುಮ್ಮನೆ ಒಂದು ಹೊಸ ಕಾನೂನು ತೊಗೊಂಡು ಬಂದ್ಬಿಡ್ತೀವಿ, ಅದರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂದರೆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಮತ್ತು ಸುಳ್ಳು ಸುದ್ದಿನೂ ಸಂಬಂಧಪಟ್ಟಂತೆ ಈಗ ಹೊಸ ಬಿ ಎನ್ ಎಸ್ ಅಲ್ಲಿ ಒನ್ ನೈಂಟಿ ಸೆವೆನ್ ಡಿನಲ್ಲಿ ಈ ಫಾಲ್ಸ್ ಆ್ಯಂಡ್ ಮಿಸ್ಲೀಡಿಂಗ್ ಇನ್ಫಾರ್ಮೇಷನ್ಗೆ ಆಲ್ರೆಡಿ ಪ್ರಾವಿಷನ್ ಇದೆ. ಅದ್ರ ಕೆಳಗಡೆ ಎಷ್ಟು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದಾರೆ ಇವರು, ಯಾಕೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿಲ್ಲ? ಇದ್ರ ಬಗ್ಗೆ ಎಲ್ಲ ಯಾವುದೂ ಚರ್ಚೆನೇ ಇಲ್ಲ. ಸೊ ಸರ್ಕಾರ ಈ ಕೂಡಲೇ ಈ ಎರಡು ಕರಡುಗಳನ್ನ ಅಫಿಷಿಯಲಾಗಿ ರಿಲೀಸ್ ಅಂತೂ ಮಾಡಿಲ್ಲ, ಬಟ್ ಇದನ್ನು ಕೈ ಬಿಡಬೇಕು. ಮೊದಲು ಸುಳ್ಳು ಸುದ್ದಿ ಮತ್ತು ದ್ವೇಷ ಭಾಷಣಕ್ಕೆ ಒಂದು ಕಡಿವಾಣ ಹಾಕೋಕ್ಕೆ ಯಾವ ಕ್ರಮ ಬೇಕು ಅಂತ ಸಮಾಲೋಚನಾ ಸಭೆ ಆರ್ಗನೈಸ್ ಮಾಡಲಿ. ಅದು ಬೇರೆ ಬೇರೆ ಜಿಲ್ಲೆಯಲ್ಲಿ ಆರ್ಗನೈಸ್ ಮಾಡಬೇಕು, ರಾಜ್ಯ ಮಟ್ಟದ್ದು ಆಗಬೇಕು, ಜಿಲ್ಲೆ ಮಟ್ಟದ್ದು ಆಗಬೇಕು. ಎಲ್ಲರದ್ದು ಅಭಿಪ್ರಾಯ ತಗೊಳ್ಳಿ. ಯಾಕಂದರೆ ಇದಕ್ಕೆ ಸುಮಾರು ಬೇರೆ ಥರ ಕೆಲಸಗಳು ಬೇಕಾಗಿದೆ. ನೀವು ಸುಮ್ಮನೆ ಕಾನೂನು ತೊಗೊಂಡು ಬಂದು ಬರೋದ್ರಿಂದ ಈ ದ್ವೇಷ ಹೊರಟೋಗಲ್ಲ, ಸುಳ್ಳು ಸುದ್ದಿ ಹೊರಟೋಗೋದಿಲ್ಲ. ಬದಲಿಗೆ ನೀವು ತರೋಗೊಂಡು ತೊಗೊಂಡು ಬರೋ ಕಾನೂನುಗಳಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗ್ಬೋದು. ಮತ್ತು ಈ ಒಂದು ಕಾನೂನುಗಳಿಂದ ಮತ್ತೆ ಶೋಷಿತ ಸಮುದಾಯದವರೇ ಗುರಿ ಆಗ್ತಾರೆ, ಬಡವರೇ ಗುರಿ ಆಗ್ತಾರೆ. ಸೊ ಹಾಗಾಗಿ ಬಡವ್ರನ್ನ ಶೋಷಿತರನ್ನ ಗುರಿ ಮಾಡೋಂಥ ಕಾನೂನು ಹೊಸ ಅಸ್ತ್ರಗಳನ್ನ ನೀವು ತೊಗೊಂಡು ಬರಬೇಡಿ. ಬದಲಿಗೆ ಇರೋ ಸಮಸ್ಯೆನ ಸಾಲ್ವ್ ಮಾಡೋದು ಹೇಗೆ, ಇರೋ ಕಾನೂನನ್ನು ಯೂಸ್ ಮಾಡಿಕೊಂಡು ಮತ್ತು ಬೇರೆ ಏನು ಸೋಷಿಯಲ್ ಸ್ಟೆಪ್ಸ್ ಬೇಕಾಗುತ್ತೆ ಅಂತ ಹೇಳಿ ಸರ್ಕಾರ ಒಂದು ಚರ್ಚೆ ಆರ್ಗನೈಸ್ ಮಾಡಬೇಕು ಅಂತ ಹೇಳ್ತೀನಿ.